ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಈ ಮಣ್ಣು ಇಲ್ಲದೇ ಏನೇನು ಬೆಳಿಬಹುದು ಅನ್ನೋದಕ್ಕೆ ಕೆಲವೊಂದಿಷ್ಟು ಸಾಧ್ಯತೆಗಳನ್ನು ನಾನು ಆಗಾಗ ವಿಡಿಯೋ ಮೂಲಕ ತೋರಿಸ್ತಾ ಇರ್ತೀನಿ. ಇವತ್ತು ನಿಮಗೊಂದು ಮೂಲಂಗಿ ತೋರಿಸ್ತೀನಿ. ನಾವು ಮೂಲಂಗಿನ ಮಣ್ಣಿಲ್ಲದೆ ಬೆಳೆದಿದ್ದೀವಿ. ಅದು ಎಲ್ಲಿ ಅಂದರೆ ಒಂದು ಸಣ್ಣ ಪೈಪಲ್ಲಿ. ಅದನ್ನು ನಿಮಗೆ ಆ ದೃಶ್ಯಗಳನ್ನು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದು ಮಣ್ಣಿಲ್ಲದೆ ಬೆಳೆಯೋ ಬೆಳೆಯುತ್ತೆ ಅನ್ನೋದೇ ಒಂದು ಆಶ್ಚರ್ಯ. ಅಂದರೆ ತುಂಬ ಜನ ನನ್ನ ನನ್ನ ಕಡೆ ಮಣ್ಣು ರಹಿತ ಕೃಷಿಯನ್ನು ಕಲಿಯೋಕ್ಕೆ ಬರೋರು ಕೂಡ ಕೇಳುವಂಥ ಪ್ರಶ್ನೆ ಇದು. ಯಾಕೆಂದರೆ ಅವ್ರಿಗೆ ಏನು ಅನ್ಸುತ್ತೆ, ಮಣ್ಣು ರಹಿತವಾಗಿ ಏನೇನು ಬೆಳಿಬೋದು ಅಂದರೆ ಸೊಪ್ಪು ತರಕಾರಿಗಳನ್ನಷ್ಟೇ ಬೆಳಿಬೋದು ಅಂತ. ಆದರೆ ನಾವು ಈ ತರಹದ ಭೂಮಿ ಕೆಳಗೆ ಬೆಳೆಯುವಂಥವನ್ನು ಕೂಡ ಬೆಳಿಬೋದು. ಈ ಕ್ಯಾರೆಟ್ ಇರ್ಬೋದು ಅಥವಾ ಮೂಲಂಗಿ ಇರ್ಬೋದು, ಯಾವುದೇ ಯಾವುದೇ ವೆಜಿಟೇಬಲನ್ನು, ಯಾವುದೇ ತರಕಾರಿಯನ್ನು ಕೂಡ ಮಣ್ಣು ಇಲ್ಲದೇ ಬೆಳಿಬೋದು. ಅದಕ್ಕೆ ಸುಮಾರು ಮಾಧ್ಯಮಗಳನ್ನು ನಾವು ಬಳಸ್ತೀವಿ. ಆಮೇಲೆ ಈ ಹೈಡ್ರೋಪೋನಿಕ್ಸ್ನಲ್ಲಿ ಸಸ್ಯಗಳ ಬೆಳವಣಿಗೆ ತುಂಬ ವೇಗವಾಗಿ ಆಗುತ್ತೆ. ಅಂಥದ್ರಲ್ಲಿ ಈ ಮೂಲಂಗಿ ಅಂತೂ ಇನ್ನೂ ವೇಗವಾಗಿ ಬೆಳೆಯುತ್ತೆ. ಇದೊಂದೇ ಅಲ್ಲ, ಇದು ಈ ಒಂದು ವಿಧಾನದ ಮೂಲಕ ನೀವು ಹಲವಾರು ತರಕಾರಿಗಳನ್ನು, ಹಣ್ಣನ್ನು ತುಂಬ ಸುಲಭವಾಗಿ ಯಾವುದೇ ಒಂದು ಸಣ್ಣ ಜಾಗದಲ್ಲಿ ಕೂಡ ಯಥೇಚ್ಛವಾಗಿ ಬೆಳ್ಕೋಬೋದು. ಇದ್ರ ಬಗ್ಗೆ ಇನ್ನಷ್ಟು ತಿಳುವಳಿಕೆ, ಆಮೇಲೆ ತರಬೇತಿ ಏನಾದರೂ ಬೇಕಂದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಈ ವಿಡಿಯೋದ ಕೊನೆಯಲ್ಲಿ ನಾನು ಸಂಪರ್ಕವನ್ನು ಕೂಡ ಕೊಟ್ಟಿದ್ದೇನೆ. ನಮಸ್ಕಾರ, ಜೈ ಹಿಂದ್.